ನಮಸ್ಕಾರ. ಹಿರೇಕೆರೂರು ವಿಧಾನಸಭಾ ಕ್ಷೇತ್ರ ಅಂದರೆ ರಟ್ಟಿಹಳ್ಳಿ ತಾಲೂಕು ಮತ್ತು ಹಿರೇಕೆರೂರು ತಾಲೂಕಿನ ಸಮಸ್ತ ಮತದಾರ ಬಂಧುಗಳಿಗೆ ಯು ಬಿ ಬಣಕಾರ್ ಅವರನ್ನ ಶಾಸಕರನ್ನಾಗಿ ಈ ತಾಲೂಕಿನ ಅಭಿವೃದ್ಧಿ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟು ಈಗಾಗಲೇ ಎರಡು ವರ್ಷಗಳ ಕಾಲ ತಾವೆಲ್ಲ ಅಧಿಕಾರವನ್ನು ನೋಡಿದ್ದೀರಾ. ಬಣಕಾರ್ ಸಾಹೇಬ್ರವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ಅಪ್ಪರ್ ತುಂಗಾ ಕಾಲುವೆಯ ಯೋಜನೆಗೆ ಬಂದಿರತಕ್ಕಂಥ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಇರ್ಬೋದು, ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಬಸ್ಸು ತಂಗು ತಾಣಗಳನ್ನು ಕಟ್ಟಿಸಿರ್ತಕ್ಕಂಥ ಅನೇಕ ಗ್ರಾಮಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮೇದೂರು ಇರ್ಬೋದು, ಅಥವಾ ಕುಡುಪಲಿ ಗ್ರಾಮದಲ್ಲಿ ಇರ್ಬೋದು, ಅಥವಾ ಇವತ್ತು ಮಂಜೂರಾಗಿರ್ತಕ್ಕಂಥ ಹೊಸ ಹೈಸ್ಕೂಲ್ ಗುಂಡಗಟ್ಟಿಗೆ ಆಗಿರ್ಬೋದು. ಅನೇಕ ಯೋಜನೆಗಳಲ್ಲಿ ಅನೇಕ ಹಣಗಳನ್ನು ತೆಗೆದುಕೊಂಡು ಶಾಸಕರು ತಾಲೂಕಿನ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು ಈಗಾಗಲೇ ತಮಗೆ ತಿಳಿದಿರ್ತಕ್ಕಂಥ ವಿಚಾರ. ಮುಜರಾಯಿ ಇಲಾಖೆಯಿಂದ ಆರೂವರಿಂದ ಏಳು ಕೋಟಿ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದು ತಾಲೂಕಿನ ಅನೇಕ ಗ್ರಾಮಗಳ ದೇವಸ್ಥಾನಗಳ ಅಭಿವೃದ್ಧಿಗೆ ಕೂಡ ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿರದಿರ್ಬೋದು. ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಥ ಅನೇಕ ಯೋಜನೆಗಳನ್ನು ತೆಗೆದುಕೊಂಡು ಬಂದು ತಾಲೂಕಿನಲ್ಲಿ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು ಗೊತ್ತಿರ್ಬೋದು. ಇವತ್ತು ಯಾವುದೇ ಒಬ್ಬ ಶಾಸಕರು ತಾಲೂಕಿನ ಜನತೆ ಮತವನ್ನು ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ಶಾಸಕರನ್ನ ಈ ಜನತೆ ನೋಡ್ತಕ್ಕಂಥ ದೃಷ್ಟಿ ಅಭಿವೃದ್ಧಿ ಕಡೆಗೆ. ಅಂಥ ನಾಯಕರನ್ನ ನಾವು ನೀವೆಲ್ಲರೂ ಕೂಡಿ ಶಾಸಕರನ್ನಾಗಿ ಮಾಡಿ ಈ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರವನ್ನ ಎರಡು ವರ್ಷದಲ್ಲಿ ಪೂರೈಸಿರ್ತಕ್ಕಂಥ ಸರ್ಕಾರ ತಾಲೂಕಿನ ಜನತೆಗೆ ಏನು ಎರಡು ವರ್ಷ ಅಧಿಕಾರವನ್ನು ಕೊಟ್ಟಂತ ಸಂದರ್ಭದಲ್ಲಿ ಈ ತಾಲೂಕಿಗೆ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡಿದರೆ, ಇಂಥ ನಾಯಕರನ್ನ ಯಾವುದೇ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಅಥವಾ ಇನ್ನು ಯಾವುದೇ ಚುನಾವಣೆಗಳು ಬಂದರೂ ಕೂಡ ಇವತ್ತು ಯು ಬಿ ಬಣಕಾರ್ ಅವರ ನಾಯಕತ್ವದಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಗೆಲ್ಲಿಸಬೇಕು. ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಈ ತಾಲೂಕಿನ ಶಾಸಕರಾಗಿ ಯು ಬಿ ಬಣಕಾರ್ ಮುಂದುವರಿಬೇಕು. ಏನು ಅಂತಂದ್ರೆ ಸರ್ವೇ ಜನ ಸುಖಿನೋ ಭವಂತು ಎಂಬುವ ಹಾಗೆ ಯಾವುದೇ ಕಾರಣಕ್ಕೂ ತಾಲೂಕಿನಲ್ಲಿ ಅಹಿತಕರ ಘಟನೆಯನ್ನ ಆಗದೆ ಶಾಂತ ರೀತಿಯಿಂದ ತಾಲೂಕನ್ನು ನಡೆಸ್ತಕ್ಕಂಥ ಒಬ್ಬ ನಾಯಕರು ಇವತ್ತು ಬೇಕಾಯಿತು. ಅಂತ ನಾಯಕರು ನಮಗೆ ನಿಮಗೆಲ್ಲರಿಗೂ ಸಿಕ್ಕಿದ್ದಾರೆ. ಅಂತ ನಾಯಕರ ಜೊತೆಗೆ ನಾವು ಇರ್ತಕ್ಕಂಥವ್ರು ಪುಣ್ಯವಂತರು. ಇವತ್ತು ಅನೇಕ ಗ್ರಾಮಗಳಲ್ಲಿ ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮನ್ನ ದತ್ತಾತ್ರೇಯ ರಾಯಕಾರ್ ಅಂತ ಹೇಳಿ ಗುರುತಿಸಲ್ಲ, ಇವರು ಯು ಬಿ ಬಣಕಾರರ ಜೊತೆಗೆ ಇರ್ತಕ್ಕಂಥವ್ರು, ಇವರು ಯಾವತ್ತು ಯು ಬಿ ಬಣಕಾರ ಎಲ್ಲಿರ್ತಾರೆ ಅಲ್ಲೇ ಇರ್ತಕ್ಕಂಥ ನಾಯಕರು, ಅಂತ ಪ್ರಾಮಾಣಿಕರು ಅವರ ಜೊತೆಗೆ ಇದ್ದಾರೆ ಅಂತ ಹೇಳಿ ಜನ ನಮ್ಮನ್ನ ಗುರುತಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಈ ತಾಲೂಕಿನ ಒಬ್ಬ ಶಾಸಕರಾಗಿ ಯಾವುದೇ ಕಾರಣಕ್ಕೂ ಸಣ್ಣ ದೊಡ್ಡವ ಅನ್ನತಕ್ಕಂಥ ದೃಷ್ಟಿಕೋನದಲ್ಲಿ ನೋಡದೆ ಯಾರು ತಮ್ಮ ಮನೆ ಬಾಗಿಲಿಗೆ ಬಂದು ಯಾವ ವಿಚಾರವಾಗಿ ಮಾತನಾಡಲಿಕ್ಕೆ ಬಂದಿದ್ದಾರೆ ಆ ವಿಚಾರಗಳಿಗೆ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳಿಗೆ ಫೋನಿನ ಮುಖಾಂತರ ಆ ವ್ಯಕ್ತಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಇನ್ನೊಂದು ಫೋನಿನಲ್ಲಿ ಅಧಿಕಾರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸಿ ಎರಡೇ ನಿಮಿಷದಲ್ಲಿ ಆ ಬಂದಂಥ ಸಮಸ್ಯೆಗಳನ್ನು ಪರಿಹಾರ ಕೊಡ್ತಕ್ಕಂಥ ಒಬ್ಬ ನಾಯಕ ಯಾರಾದರೂ ಅದಾರ ಅಂದ್ರೆ ಅದಕ್ಕೆ ಯು ಬಿ ಬಣಕಾರ್ ಅವರೇ. ಈ ತಾಲೂಕಿನಲ್ಲಿ ಸಮಗ್ರ ಅಭಿವೃದ್ಧಿಯ ಮಾಡ್ತಕ್ಕಂಥ ಛಾತಿ ಉಳ್ತಕ್ಕಂಥ ಜನಪ್ರಿಯರಾಗಿರ್ತಕ್ಕಂಥ ಶಾಸಕರನ್ನ ಮತ್ತೆ ನಾವು ಉಳಿಸ್ಕೊಳ್ಳೋಣ. ಆದ ಕಾರಣ ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ನನ್ನದೊಂದು ಮನವಿ, ಇಂತಹ ನಾಯಕರನ್ನ ನಾವು ಕಳೆದುಕೊಳ್ಳುವುದು ಬೇಡ. ಇವರ ನೇತೃತ್ವದಲ್ಲಿ ನಡೀತಕ್ಕಂಥ ಯಾವುದೇ ಚುನಾವಣೆ, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಪಿ ಎಲ್ ಡಿ ಬ್ಯಾಂಕ್, ವಿವಿಧ ಸಂಘ ಸಂಸ್ಥೆಗಳ ಯಾವುದೇ ಚುನಾವಣೆಯಲ್ಲಿದ್ದರೂ ಆ ಇಂತಹ ನಾಯಕರ ಜೊತೆಗೆ ಕೂಡಿಕೊಂಡು ಅವರು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮತವನ್ನು ಹಾಕಿ ಅವರನ್ನು ಗೆಲ್ಲಿಸುವುದರ ಜೊತೆಗೆ ತಾಲೂಕಿನಲ್ಲಿ ಯು ಬಿ ಬಣಕಾರರ ಕೈ ಬಲಪಡಿಸುವುದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲೂ ಕೂಡ ಮತ್ತೊಮ್ಮೆ ಹಿರೇಕೆರೂರು ತಾಲೂಕಿನ ಶಾಸಕರನ್ನಾಗಿ ಆಯ್ಕೆಯನ್ನು ಮಾಡಬೇಕು. ಯಾವತ್ತು ವ್ಯಕ್ತಿಯಿಂದ ಹಣದಿಂದ ಅವರನ್ನ ಯಾವುದೇ ಕಾರಣಕ್ಕೂ ಲೆಕ್ಕವನ್ನ ಮಾಡಬೇಡ್ರಿ. ಅವರಲ್ಲಿ ಇರ್ತಕ್ಕಂಥ ಗುಣ, ಸರ್ವೇ ಜನ ಸರ್ವ ಜನಾಂಗದ ನಾಯಕ ಯಾರಾದರೂ ಇದ್ದಾರೆ ಅಂದ್ರೆ ಯು ಬಿ ಬಣಕಾರ್. ಎಲ್ಲರನ್ನು ಪ್ರೀತಿಸ್ತಕ್ಕಂಥ ನಾಯಕರನ್ನ ಮತ್ತೊಮ್ಮೆ ಆಯ್ಕೆಯನ್ನ ಮಾಡಿ ಈ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ನಾವು ನೀವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.